Guys, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂಥ ಸಿಲ್ವರ್ ಜ್ಯುವೆಲರಿಗಳು, ಲಾಂಗ್ ಹಾರ, ನೆಕ್ಲೆಸು, ಕಿವಿಯ ಓಲೆ, ಹಾಗೆಯೇ ಪ್ರತಿಯೊಂದನ್ನು ಕೂಡ ಇದರಲ್ಲಿ ತೋರಿಸ್ತಾ ಹೋಗ್ತೀನಿ ವಿತ್ ಪ್ರೈಸ್ ಸಮೇತ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಕಾಸಿನ ಹಾರ. ಮೇಲ್ಗಡೆಯಲ್ಲಿ ಕಾಣ್ತಾ ಇದೆ ನಿಮಗೆ ಡಿಸ್ಪ್ಲೇ ಮೇಲೆ ನಂಬರ್ ಕೂಡ ಇದೆ, ಹಾಗೆಯೇ ಪ್ರೈಸ್ ಕೂಡ ಮೆನ್ಷನ್ ಮಾಡಿದ್ದೀನಿ, ಚೆಕ್ ಮಾಡಿ. ನಾನು ನಿಮಗೆ ತೋರಿಸ್ತಾ ಇರುವಂಥ ಜ್ಯುವೆಲರಿ ನೆಕ್ಲೆಸು ಇದು ನೋಡ್ಬೋದು ನಿಮಗೆ ಟೂ ಲೇಯರಲ್ಲಿ ಬರುತ್ತೆ. ಫಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ಮುತ್ತು ಬಂದುಬಿಟ್ಟು ಸೆಕೆಂಡ್ ಸ್ಟೆಪ್ಪಲ್ಲಿ ಮ್ಯಾಂಗೋ ಡಿಸೈನಲ್ಲಿ ಬರುತ್ತೆ. ಹಾಗೆಯೇ ಮಧ್ಯ ಮಧ್ಯದಲ್ಲಿ ಸ್ಟೋನ್ ಕೂಡ ಇರುವಂಥದ್ದು ರೆಡ್ ಕಲರಲ್ಲಿ. ಇದರ ಪ್ರೈಸ್ ಬಂದುಬಿಟ್ಟು ಏಳು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಜೊತೆಗೆ ಇದು ಕೂಡ ನಿಮಗೆ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಬಂದಿರುವಂತಹ ಒಂದು ಸಿಲ್ವರ್ ಜ್ಯುವೆಲರಿ. ಇದರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ನಿಮಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಡೈರೆಕ್ಟಾಗಿ ಹೋಗಿ ಶಾಪ್ನ ವಿಸಿಟ್ ಮಾಡ್ಬೋದು. ಶಾಪ್ ನೇಮ್ ಬಂದುಬಿಟ್ಟು ಧನಲಕ್ಷ್ಮಿ ಜ್ಯುವೆಲರ್ಸ್ ಅಂತ ಹೇಳಿಬಿಟ್ಟು ನೀವು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿ ಕೂಡ ಕಾಣ್ತಾ ಇದೆ. ಸ್ಯಾರಿಗಳ ಜೊತೆಗೆ ಅಥವಾ ಡ್ರೆಸ್ಗಳ ಜೊತೆಗೂ ಕೂಡ ನೀವು ವೇರ್ ಮಾಡ್ಬೋದು. ಸೊ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಹಾಗೆ ಇದನ್ನು ಎಲ್ಲ ಏಜಿನವರು ಕೂಡ ವೇರ್ ಮಾಡ್ಬೋದು. ಈಗಿನ ಗೋಲ್ಡ್ ರೇಟ್ ಅಂತೂ ತುಂಬ ಹೆವಿ ಇದೆ ಅಂತಲೇ ಹೇಳ್ಬೋದು. ಸೊ ತೊಗೊಳೋರು ಡೆಫಿನೆಟ್ಲಿ ಆಗಿ ಗೋಲ್ಡನ್ನು ಪರ್ಚೇಸ್ ಮಾಡ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ಕೆಲವರಿಗೆ ಗೋಲ್ಡನ್ನು ಪರ್ಚೇಸ್ ಮಾಡೋಕ್ಕಾಗಲ್ಲ ಅನ್ನೋರು ಡೆಫಿನೆಟ್ಲಿ ಆಗಿ ಇದನ್ನು ಪರ್ಚೇಸ್ ಮಾಡಿ. ತುಂಬ ಲುಕ್ಕಾಗಿ ಕಾಣುತ್ತೆ, ತುಂಬ ರಿಚಾಗಿಯೂ ಕೂಡ ಕಾಣುತ್ತೆ. ಹಾಗೆ ಹಾಕೊಂಡಾಗ ತುಂಬ ಲುಕ್ಕಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮ್ಗೇನಾದ್ರು ಇಷ್ಟ ಇದ್ದರೆ ತೋರಿಸ್ತಾ ಇರುವಂತಹ ನೆಕ್ಲೆಸನ್ನು ನೋಡ್ಬೋದು. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂತು, ಕೆಳಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ ಬೀಡ್ಸ್ಗಳು ಕೂಡ ಬಂದಿರುವಂಥದ್ದು. ಸೊ ಇದರ ಪ್ರೈಸ್ ನೀವು ನೋಡೋದಾದರೆ, ಸೊ ನೀವು ಇಲ್ಲಿ ಮೇಲ್ಗಡೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಇದರ ಗ್ರಾಮ್ ಬಂದ್ಬಿಟ್ಟು ಹತ್ತು ಗ್ರಾಮ್ ಎಂಟುನೂರು ಮಿಲಿ ಇದೆ. ಜೊತೆಗೆ ಇದು ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿ ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆ ತುಂಬ ಲುಕ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ವೇರ್ ಮಾಡಿದಾಗ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ನೋಡ್ತಾ ಇರ್ಬೋದು, ಕತ್ತು ಪೂರ್ತಿಯಾಗಿರುತ್ತೆ. ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಬರುತ್ತೆ. ಸೊ ಬೇಡ ಥ್ರೆಡ್ಡು ಅಂದರೆ ಡೆಫಿನೆಟ್ಲಿ ಆಗಿ ನೀವು ಚೈನ್ ಕೂಡ ಮಾಡಿಸ್ಕೋಬೋದು. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು ಸಿಂಪಲ್ ಆಗಿ ಇರುವಂತಹ ಒಂದು ನೆಕ್ಲೆಸ್. ಇದನ್ನು ನೀವು ನೋಡ್ಬೋದು, ತುಂಬ ಟ್ರೆಂಡಿ ಆಗಿದೆ. ಚಿಕ್ಕ ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು, ಅಥವಾ ನೀವು ಯಾರಿಗಾರು ಗಿಫ್ಟ್ ಪರ್ಪೋಸಿಗೆ ಕೊಡ್ತಾ ಇದ್ದರೆ ಗಿಫ್ಟ್ ಪರ್ಪೋಸಿಗೆ ಕೂಡ ಕೊಡ್ಬೋದು. ಇದರ ಪ್ರೈಸ್ ಬಂದ್ಬಿಟ್ಟು ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ. ಇದು ಕೂಡ ನಿಮಗೆ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಬಂದಿರುವಂಥ ಒಂದು ಸಿಲ್ವರ್ ಜ್ಯುವೆಲರಿ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ನೆಕ್ಲೆಸ್ಗಳು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಬೀಡ್ಸ್ಗಳು ಚೇಂಜಸ್ ಇದೆ, ಹಾಗೆ ಡಿಸೈನ್ಗಳು ಚೇಂಜಸ್ ಇದೆ, ಪ್ರತಿ ಒಂದು ಕೂಡ ಚೇಂಜಸ್ ಇದೆ. ತುಂಬ ಚೆನ್ನಾಗಿ ಕಾಣುತ್ತೆ. ಸೀರೆಗಳಿಗಾಗಲಿ ಡ್ರೆಸ್ಗಳಿಗಾಗಲಿ ಪ್ರತಿ ಒಂದಕ್ಕೂ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಹೆವಿ ಲುಕ್ಕನ್ನು ಕೊಡುತ್ತೆ. ನಿಮ್ಮಲ್ಲಿ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಒಂದೇ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಿಮಗೆ ಇಷ್ಟ ಆದರೆ ಡೈರೆಕ್ಟಾಗಿ ಹೋಗಿ ಪರ್ಚೇಸ್ ಮಾಡಿ ಅಂತ ಈ ಮೂಲಕ ಕೇಳ್ತೀನಿ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು ಲಾಂಗ್ ಹಾರ. ತುಂಬ ಜನ ಯೋಚನೆ ಮಾಡ್ತಾ ಇರ್ತೀರಾ, ಲಾಂಗ್ ಹಾರ ತೋರಿಸಿ, ಲಾಂಗ್ ಹಾರ ತೋರಿಸಿ ಅಂತ. ಇದರ ಪ್ರೈಸ್ ಬಂದ್ಬಿಟ್ಟು ಹತ್ತು ಸಾವಿರದ ಐನೂರು ರೂಪಾಯಿ. ಬಟ್ ಇಲ್ಲಿ ನಾನು ನಿಮಗೆ ಡೇ ಬೈ ಡೇ ಏನಂತ ಹೇಳಿದ್ರೆ ಸಿಲ್ವರ್ ಜ್ಯುವೆಲರಿಗಳ ಪ್ರೈಸು ಹಾಗೆ ಸಿಲ್ವರ್ ಪ್ರೈಸ್ ಕೂಡ ಚೇಂಜಸ್ ಇರುತ್ತೆ. ವೇಕ್ ಮೇಕಿಂಗ್ ಚಾರ್ಜಸ್ ಇರ್ಬೋದು, ವೇಸ್ಟೇಜ್ ಚಾರ್ಜಸ್ ಇರ್ಬೋದು. ಸೊ ಇಲ್ಲಿ ಡೇ ಬೈ ಡೇ ಚೇಂಜಸ್ ಇರುತ್ತೆ. ನೀವು ಅವತ್ತಿನ ಪ್ರೈಸ್ ಪ್ರಕಾರ ಹಾಕ್ತಾರೆ. ಬಟ್ ಇಲ್ಲಿ ನಾನು ನಿಮಗೆ ವಿಡಿಯೋನ ಹಾಕಿರೋ ಪ್ರಕಾರ ಇದರ ಪ್ರೈಸ್ ಇಷ್ಟ ಆಗಿದೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸು. ಗ್ರೀನ್ ಮತ್ತು ಪಿಂಕ್ ಬೀಡ್ಸಲ್ಲಿದೆ. ನೆಕ್ಲೆಸ್ ತುಂಬ ಡಿಸೈನ್ ಆಗಿದೆ. ಆರು ಸಾವಿರದ ನಾನ್ನೂರ ಐವತ್ತು ರೂಪಾಯಿ. ಸೊ ಇದು ನಿಮಗೆ ಪ್ರತಿಯೊಂದರ ಪ್ರೈಸ್ ಕೂಡ ಇಷ್ಟಿದೆ. ಅದೇ ನಾನು ನಿಮ್ಗೆ ಹೇಳ್ದ ಹಾಗೇನೆ ಡೇ ಬೈ ಬೈ ಡೇ ಹಾಗೆಯೇ ಸಿಲ್ವರ್ ಪ್ರೈಸ್ ಚೇಂಜಸ್ ಇರುತ್ತೆ. ಆ ಪ್ರೈಸಸ್ ಪ್ರಕಾರ ನಿಮಗೆ ಸ್ವಲ್ಪ ಮಟ್ಟಿಗೆ ವೇರಿಯೇಷನ್ ಬರ್ಬೋದು ಅಥವಾ ಕಮ್ಮಿ ಕೂಡ ಆಗ್ಬೋದು, ಸ್ವಲ್ಪ ಚೇ ಜಾಸ್ತಿ ಕೂಡ ಆಗ್ಬೋದು. ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಗ್ರ್ಯಾಂಡಾಗಿ ಕಾಣುವಂತಹ ಒಂದು ನೆಕ್ಲೆಸ್. ಇದರ ಪ್ರೈಸ್ ಬಂದ್ಬಿಟ್ಟು ಆರು ಸಾವಿರದ ಐವತ್ತು ರೂಪಾಯಿ. ಇದು ಕೂಡ ನಿಮಗೆ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಬಂದಿದೆ. ಡಿಫ್ರೆಂಟ್ ಆಗಿದೆ. ಹಾಗೆ ಬೀಡ್ಸ್ಗಳಾಗಿರ್ಬೋದು, ಹಾಗೆ ಡಿಸೈನ್ಗಳಾಗಿರ್ಬೋದು, ಪ್ರತಿ ಒಂದು ಕೂಡ ಚೇಂಜಸ್ ಇದೆ. ತುಂಬ ಲುಕ್ ಆಗಿದೆ. ನಿಮಗೆ ಯಾವ ಜ್ಯುವೆಲರಿಗಳು ಇಷ್ಟ ಆಗುತ್ತೋ ದಯವಿಟ್ಟು ಈಗ ಮೇಲ್ಗಡೆ ಕಾಣ್ತಾ ಇರುವಂತಹ ಡಿಸ್ಪ್ಲೇ ಮೇಲೆ ಇರುವಂತಹ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಿ, ಅಥವಾ ನಿಮ್ಮ ಹತ್ತಿರದಲ್ಲಿರುವ ಶಾಪನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಕಿವಿಯ ಓಲೆ. ಇದರ ಪ್ರೈಸು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ನೋಡ್ಬೋದು, ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬರುತ್ತೆ. ಸುತ್ತನೇದಾಗಿ ನಿಮಗೆ ಮುತ್ತಿನ ಬೀಡ್ಸ್ಗಳು ಬರುವಂಥದ್ದು. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡ್ ಆಗಿದೆ, ತುಂಬ ಲುಕ್ ಆಗಿದೆ ಅಂತಲೇ ಹೇಳ್ಬೋದು. ಸ್ಯಾರಿಗಳ ಜೊತೆಗಾಗಲಿ ಡ್ರೆಸ್ಗಳ ಜೊತೆಗಾಗಲಿ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ ವಿತ್ ನಿಮಗೆ ಪೂರ್ತಿಯಾಗಿ ಶಾರ್ಟ್ ನೆಕ್ಲೆಸ್ ಸೆಟ್ ಇದು. ನೀವು ನೋಡ್ಬೋದು. ಸಿಂಗಲ್ ಸಿಂಗಲ್ ಬೇಕು ಅಂದರೆ ಸಿಂಗಲ್ ಸಿಂಗಲ್ ಕೂಡ ಪರ್ಚೇಸ್ ಮಾಡ್ಬೋದು. ನೆಕ್ಲೆಸ್ ಬಂದ್ಬಿಟ್ಟು ಹನ್ನೊಂದು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಸೊ ನಿಮಗೆ ಹಾಗೆ ಹಾರ ಬೇಕಂದರೆ ಹದಿನೈದು ಸಾವಿರದ ನೂರು ರೂಪಾಯಿ ಆಗುತ್ತೆ. ಬಟ್ ನಾನಿಲ್ಲಿ ಇವತ್ತಿನ ಚಾರ್ಜಸ್ನ ನೋಡ್ಬಿಟ್ಟು ಹೇಳ್ತಾ ಇರೋಂಥದ್ದು. ಸೊ ಡೇ ಬೈ ಡೇ ಪ್ರೈಸಸ್ಗಳು ಹೆಚ್ಚು ಕಮ್ಮಿ ಇರುತ್ತೆ. ನಿಮ್ಗೆ ಇಷ್ಟವಾದ ಲಾಂಗ್ ಹಾರ ಆಗಲಿ, ನೆಕ್ಲೆಸ್ ಆಗಲಿ, ಕಿವಿಯೋಲೆ ಆಗಲಿ, ಮಾಂಗಲ್ಯ ಚೈನ್ ಆಗಲಿ, ಪ್ರತಿಯೊಂದು ಕೂಡ ಇವ್ರ ಹತ್ರ ಸಿಗುತ್ತೆ. ಅಥವಾ ಕಸ್ಟಮೈಸ್ ಬೇಕು ಅಂದರೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ತ್ರೀ ಲೇಯರ್ಸ್ ಹಾಗೆ ಟೂ ಲೈನ್ಸಲ್ಲಿ ಬಂದಿರುವಂತಹ ಒಂದು ಗುಂಡಿನ ಮಣಿ ಹಾರ. ಇದು ತುಂಬ ಟ್ರೆಂಡ್ಲಿ ಆಗಿರುವಂಥ ಒಂದು ಜ್ಯುವೆಲರಿ. ಇದರ ಪ್ರೈಸು ಹದಿನೇಳು ಸಾವಿರದ ನೂರು ರೂಪಾಯಿ. ಹಾಗೆಯೇ ಇದು ಕೂಡ ನಿಮಗೆ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಸಿಗುವಂಥ ಒಂದು ಸಿಲ್ವರ್ ಜ್ಯುವೆಲರಿ. ತುಂಬ ಟ್ರೆಂಡಿಂಗಲ್ಲಿದೆ. ಸ್ಯಾರಿ ಮೇಲಂತೂ ತುಂಬ ಹೆವಿ ಲುಕ್ ಕೊಡುತ್ತೆ. ಅದ್ರ ಜೊತೆಗೆ ಮದುವೆ ಫಂಕ್ಷನ್ಗಳಿಗಾಗಲಿ ಅಥವಾ ಗೃಹ ಪ್ರವೇಶ ಪ್ರತಿಯೊಂದು ಫಂಕ್ಷನ್ಗಳಿಗೂ ಇದೊಂದು ಹೆವಿ ಲುಕ್ಕನ್ನು ಕೊಡುವಂತಹ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡ್ ಆಗಿರುತ್ತೆ, ಹಾಗೆ ನೋಡ್ಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನಿಮ್ಮಲ್ಲಿ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಿದ್ದು ಟೀಕಾ ಚೈನ್. ಟೀಕಾ ಚೈನ್ ಅಂತೂ ತುಂಬ ಕಾಲದಿಂದ ಇನ್ನೂ ಕೂಡ ಟ್ರೆಂಡ್ಲಿ ಆಗಿರುವಂತಹ ಒಂದು ಜ್ಯುವೆಲರಿ ಅಂದರೆ ಇದು ಟೀಕಾ ಚೈನ್. ಇದರಲ್ಲಿ ಸಿಕ್ಕಾಪಟ್ಟೆ ಡಿಸೈನ್ಗಳು ಬಂತು, ಸಿಕ್ಕಾಪಟ್ಟೆ ಚೇಂಜಸ್ ಬಂತು. ಬಟ್ ಯಾವುದೇ ಜ್ಯುವೆಲರಿ ಚೇಂಜ್ ಆದರೂ ಕೂಡ ಈ ಟೀಕಾ ಚೈನ್ ಅನ್ನೋದು ಚೇಂಜ್ ಆಗಲೇ ಇಲ್ಲ ಅಂತಲೇ ಹೇಳ್ಬೋದು. ವೈಟ್ ಸ್ಟೋನಲ್ಲಿ ಬಂದಿರುವಂತಹ ಒಂದು ಡಿಸೈನು. ಇದರ ಪ್ರೈಸ್ ಬಂದ್ಬಿಟ್ಟು ಎಂಟು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ.
ತುಂಬ ಚೆನ್ನಾಗಿದೆ. ನಿಮಗೆ ವೈಟ್ ಸ್ಟೋನ್ ಬೇಕಂದರೆ ವೈಟ್ ಸ್ಟೋನ್ ಸಿಗುತ್ತೆ, ಅಥವಾ ರೆಡ್ ಮತ್ತು ವೈಟ್ ಮಿಕ್ಸ್ ಬೇಕಂದರೆ ವೈಟ್ ಮಿಕ್ಸ್ ಸಿಗುತ್ತೆ. ಸೊ ನೋಡ್ಬೋದು ಎಷ್ಟು ಗ್ರ್ಯಾಂಡಾಗಿ ಕಾಣ್ತಾ ಇದೆ ಅಂತ. ಸೀರೆ ಮೇಲಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ತ್ರೀ ಲೇಯರ್ಸಲ್ಲಿರುವಂತಹ ಸೇಮ್ ನಿಮಗೆ ತ್ರೀ ಲೇಯರ್ಸ್ ಹಾಗೆ ಟೂ ಲೈನ್ಸಲ್ಲಿ ಬಂದಿರುವಂತಹ ಒಂದು ಗುಂಡಿನ ಮಣಿಹಾರ ಹದಿನೇಳು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ. ಸೊ ನಿಮಗೆ ಬೇರೆ ಬೇರೆ ಕಲೆಕ್ಷನ್ ಬೇಕು ಅಂದರೆ ನಾನು ನಿಮಗೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಎಸ್ ಅಂತ ಕಮೆಂಟ್ ಮಾಡಿ, ನಾನು ನಿಮ್ಗೆ ಶೇರ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ, ಕಾಸಿನ ಲಾಂಗ್ ಹಾರ. ನೋಡಿ ಎಷ್ಟು ಚೆನ್ನಾಗಿದೆ. ಆ ಕಡೆ ಈ ಕಡೆಯಲ್ಲಿ ನಿಮಗೆ ಗ್ರೀನ್ ಕಲರ್ ಸ್ಟೋನ್ ಕೂಡ ಬಂದಿರುವಂಥದ್ದು. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟು, ಕೆಳಗಡೆಯಲ್ಲಿ ಮುತ್ತು ಮತ್ತು ಪಿಂಕ್ ಕಲರ್ ಸ್ಟೋನು. ಇದರ ಪ್ರೈಸು ಹದಿನೇಳು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಸಾಕಷ್ಟು ಲಾಂಗ್ ಹಾರ ಡಿಸೈನ್ಗಳಿದೆ. ಇದರಲ್ಲಿ ನೀವು ನೋಡ್ಬೋದು, ಕಾಸಿಂದಾಗಿರ್ಬೋದು ಅಥವಾ ಮ್ಯಾಂಗೋ ಡಿಸೈನ್ ಆಗಿರ್ಬೋದು, ಪ್ರತಿ ಒಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಕಲೆಕ್ಷನ್ ಇದೆ. ಹಾಗೆಯೇ ಅಮೌಂಟ್ ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಅದು ಕೂಡ ಕಾಣ್ತಾ ಇದೆ. ನಿಮಗೆ ಯಾವ್ದಾದ್ರು ಜ್ಯುವೆಲರಿಗಳು ಇಷ್ಟ ಆದರೆ ಡೆಫಿನೆಟ್ಲಿ ಆಗಿ ನಾನು ಕೊಟ್ಟಿರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಆದರೆ ಒಂದು ವಿಚಾರವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಕ್ಸಾಕ್ಟ್ ಇದೇ ಪ್ರೈಸ್ ಅಂತ ಹೇಳಲ್ಲ, ನಿಯರ್ ಬೈ ಇದೇ ಇರುತ್ತೆ ಅಥವಾ ಇದು ಕೂಡ ಕಮ್ಮಿ ಇರ್ಬೋದು. ಯಾಕಂದರೆ ಡೇ ಬೈ ಡೇ ನಿಮಗೆ ಗೋಲ್ಡನ್ನ ಹಾಗೂ ಸಿಲ್ವರ್ನ ಪ್ರೈಸ್ಗಳು ವೇರಿಯೇಷನ್ ಆಗ್ತಾ ಇರುತ್ತೆ. ಅದು ನಿಮಗೂ ಕೂಡ ಗೊತ್ತಿರುತ್ತೆ ಸ್ನೇಹಿತರೆ. ಡೆಫಿನೆಟ್ಲಿ ಆಗಿ ಪರ್ಚೇಸ್ ಮಾಡಿ. ಇದು ಯಾವುದೇ ರೀತಿ ಕಲರ್ ಕೂಡ ಹೋಗೋದಿಲ್ಲ ಅಥವಾ ಶೈನಿಂಗ್ ಕೂಡ ಕಮ್ಮಿ ಆಗೋದಿಲ್ಲ. ಇದೆಲ್ಲದು ಗೋಲ್ಡ್ ಪಾಲಿಶ್ ಆಗಿರುತ್ತೆ. ಸೊ ನಿಮಗೆ ಆದರೆ ಇದು ನೈಂಟಿ ಟೂ ಪಾಯಿಂಟ್ ಫೈವ್ ಸಿಲ್ವರಲ್ಲಿ ಮಾಡಿರುವಂಥದ್ದು. ಅಥವಾ ನಿಮ್ಗೆ ಏನಾದ್ರು ಮುಂದಿನ ದಿನಗಳಲ್ಲಿ ಇಷ್ಟ ಆಗಿಲ್ಲ ಅಂದರೆ ನೀವು ಇದನ್ನು ಸೇಲ್ ಮಾಡ್ಬೋದು. ನೀವೇನು ಪ್ರೈಸಲ್ಲಿ ತೊಗೊಂಡಿರ್ತೀರ ಅದೇ ಪ್ರೈಸಲ್ಲಿ ನಿಮ್ಗೆ ಸಿಗುತ್ತೆ. ವೇಸ್ಟೇಜು, ಕೂಲಿ ಅದನ್ನೆಲ್ಲ ಲೆಸ್ ಮಾಡಿ. ವಿಡಿಯೋಗಾಗಿ ವೆಯ್ಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank.